ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಇಂದಿನ ಇಬ್ಬರ ಮನಸ್ಥಿತಿ ಹೇಗಿದೆ ಅನ್ನೋದನ್ನ ನೋಡೋಣ. ಇದೊಂದು timeless general candle wax reading ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, lot of thanks to you. ಈಗ ಏನು ಬರುತ್ತೆ ನೋಡೋಣ. ಇಬ್ಬರ ಮನಸ್ಸು ಏನು ಯೋಚನೆ ಮಾಡ್ತಾ ಇದೆ, ಏನು ಬರುತ್ತೆ? ಮೊದಲು ಸ್ವಲ್ಪ ಕಾರ್ಡ್ಸ್ ನೋಡೋಣ. ಇಲ್ಲೊಂದು ಏಸ್ ಆಫ್ ಪೆಂಟಕಲ್ಸ್ ಇದೆ, ಮತ್ತೊಂದು ಏಸ್ ಆಫ್ ವ್ಯಾಂಡ್ಸ್ ಬರ್ತಾ ಇದೆ, ಇಲ್ಲೊಂದು ಜಸ್ಟಿಸ್, ಹಾಗೆ ಟೆನ್ ಆಫ್ ಪೆಂಟಕಲ್ಸ್, ಬಾಟಮ್ನಲ್ಲಿ ಏಸ್ ಆಫ್ ಸಾರ್ಡ್ಸ್ ಇದೆ. ಹಾಗೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ, ಒರಾಕಲ್ ಕಾರ್ಡ್ಸಿಂದ ಒಂದು ಮೆಸೇಜ್ ನೋಡೋಣ. ಲಾಯಲ್ ಹಾರ್ಟ್ ಬರ್ತಾ ಇದೆ. ಇವ್ರಿಗೇನು ಬರ್ತಾ ಇದೆ ನೋಡೋಣ. ಚಾಪ್ ವುಡ್, ಇಲ್ಲಿ ಟು ಬಿ ಫೇರ್ ಬಾಟಮ್ನಲ್ಲಿ. ನಿಮ್ಮ ಎನರ್ಜಿ ನೋಡಿದಾಗ ನೀವು ಭಾವನಾತ್ಮಕವಾಗಿ ಈ ವ್ಯಕ್ತಿಗೆ ಕನೆಕ್ಟ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಅವ್ರಿಗೋಸ್ಕರ ಏನು ಮಾಡೋಕ್ಕೂ ರೆಡಿ ಇದ್ದೀರಾ? ಫೈನಾನ್ಷಿಯಲ್ ಆಗಿರ್ಬೋದು, ಇಮೋಷ್ನಲ್ ಆಗಿರ್ಬೋದು, ಯಾವುದೇ ಸಪೋರ್ಟ್ ಕೊಡೋಕೆ ರೆಡಿ ಇದ್ದೀರಾ? ಮನಸ್ಸು ಯಾವಾಗ್ಲೂ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ. ನೀವೊಂದು ಲಾಯಲ್ ಹಾರ್ಟ್ ಆಗಿದ್ದೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ. ನಿಮ್ಮಲ್ಲಿ ನಿಜವಾದ ಪ್ರೀತಿ ಇದೆ. ಸುಳ್ಳು, ಮೋಸ ಆ ಥರ ಹೇಳೋ ವ್ಯಕ್ತಿ ಅಲ್ಲ ನೀವು. ಅವರಿಗೋಸ್ಕರ ಪ್ರಾಮಾಣಿಕವಾಗಿದ್ದೀರಾ. ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ದೀರಾ. ನೀವು ಇಷ್ಟೊಂದು ಸೆನ್ಸಿಟಿವ್ ಆಗಿರೋದ್ರಿಂದ ನಿಮಗೆ ಯೋಚನೆಗಳೇ ಜಾಸ್ತಿ, ಓವರ್ ಥಿಂಕಿಂಗ್ ಇದೆ. ಇವರ ಎನರ್ಜಿ ನೋಡಿದಾಗ ಇವರೊಂದು ಪ್ರಾಕ್ಟಿಕಲ್ ಆಗಿರುವಂಥ ವ್ಯಕ್ತಿ ಅನ್ನಿಸ್ತಾ ಇದೆ. ಎಲ್ಲರ ಜೊತೆ ಸೋಷಿಯಲ್ ಆಗಿರ್ತಾರೆ, ಯಾರ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋದು ಗೊತ್ತಿದೆ, ಯಾರನ್ನ ಇಷ್ಟಪಡಬೇಕು, ಯಾರನ್ನ ಅವಾಯ್ಡ್ ಮಾಡಬೇಕು, ಹಾಗೆ ಪ್ರಪಂಚ ಜ್ಞಾನ ಇರುವಂಥ ವ್ಯಕ್ತಿ ಅಂತ ಅನ್ನಿಸ್ತಾ ಇದೆ. ಯಾವುದೇ ಸನ್ನಿವೇಶ ಬರಲಿ ಸುಲಭವಾಗಿ ನಿಭಾಯಿಸ್ತಾರೆ ಅಂತಾನೂ ಅನ್ನಿಸ್ತಾ ಇದೆ. ಇಮೋಷನಲ್ ಆಗಿ ಸ್ಟ್ರಾಂಗ್ ಆಗಿದ್ದಾರೆ, ಫ್ಯಾಮಿಲಿನ ಇಷ್ಟಪಡುವಂಥ ವ್ಯಕ್ತಿ ಹಾಗನ್ನಿಸ್ತಾ ಇದೆ. ಈಗೀಗ ಇಬ್ಬರಲ್ಲೂ ಇಮೋಷನ್ಸ್ ಕ್ಲ್ಯಾಶ್ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನೀವಿಲ್ಲಿ ಅವ್ರಿಗೆ ಡೀಪಾಗಿ ಕನೆಕ್ಟ್ ಆಗಿದ್ದೀರಾ, ಅವರಿಂದ ಏನೋ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಅದು ಕಮಿಟ್ಮೆಂಟ್ ಆಗಿರಬಹುದು, ಫಾರ್ ಎವರ್ ರಿಲೇಷನ್ಶಿಪ್ ಆಗಿರಬಹುದು.
ನೀವು ಲಾಯಲ್ ಆಗಿದ್ದೀರಾ ಅವ್ರಿಗೆ, ಅವರಿಂದನೂ ಇದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೀರಾ. ಆದರೆ ಆ ವ್ಯಕ್ತಿನೂ ನಿಮಗೆ ಭಾವನಾತ್ಮಕವಾಗಿ ಕನೆಕ್ಟ್ ಆಗಿದ್ದಾರೆ. ಆದರೆ ಯಾವುದೇ ಡಿಸಿಷನ್ ತಗೊಳ್ಳೋಕೆ ಇನ್ನೂ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಅನ್ನಿಸ್ತಾ ಇದೆ. ಅವ್ರ ಫ್ಯಾಮಿಲಿಯನ್ನು ರೆಸ್ಪೆಕ್ಟ್ ಮಾಡೋದ್ರಿಂದ ಯಾವುದೇ ಡಿಸಿಷನ್ ಕೊಡೋಕ್ಕೆ ಅವರ ಒಂದು ಕನ್ಸೆಂಟ್ ಬೇಕಾಗಿರುತ್ತೆ ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ಆದಷ್ಟು ಪ್ರಾಕ್ಟಿಕಲ್ ಆಗಿರುವಂಥ ವ್ಯಕ್ತಿ ಅಂತ ನಾನು ಹೇಳಿದೆ. ಯಾವುದೇ ಡಿಸಿಷನ್ ತಗೊಳ್ಳೋಕೆ, ನಿರ್ಧಾರ ತಗೊಳ್ಳೋಕೆ ತುಂಬ ಯೋಚನೆ ಮಾಡ್ತಾರೆ ಅನ್ನೋದಿದೆ. ಯಾಕೆಂದರೆ ಅದಕ್ಕೆ ಒಂದು ಜಸ್ಟಿಸ್ ಕೊಡ್ತೀನಾ ನಾನು, ಅದು ನಾನು ಮುಂದೆ ನಿಭಾಯಿಸ್ತೀನಾ, ಆ ಒಂದು ಯೋಚನೆ ಮನಸ್ಸಲ್ಲಿ ಕಾಡ್ತಾ ಇದೆ ಅವ್ರಿಗೆ. ಏನೋ ಸುಳ್ಳು ಪ್ರಾಮಿಸ್ಗಳನ್ನ ಮಾಡೋಕೆ ಇಷ್ಟ ಇಲ್ಲ. ಒಂದ್ಸರಿ ಮಾತು ಕೊಟ್ಟ ಮೇಲೆ ಅದನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗಬೇಕು ಅನ್ನುವಂಥ ವ್ಯಕ್ತಿ ಇವರು ಅಂತ ಅನ್ನಿಸ್ತಾ ಇದೆ. ಇದಕ್ಕೆ ಕ್ಯಾಂಡಲ್ ಫ್ಲೇಮ್ಸ್ ಏನು ಹೇಳುತ್ತೆ ನೋಡೋಣ. ಒಂದು ನಿಮಿಷ ದೇವ್ರನ್ನ ನೆನೆಸ್ಕೊಳ್ಳಿ, ಹಾಗೆ ನಿಮ್ಮ ಮನಸ್ಸಲ್ಲಿರೋ ವ್ಯಕ್ತಿನೂ ನೆನೆಸ್ಕೊಳ್ಳಿ. ಕ್ಯಾಂಡಲ್ ಫ್ಲೇಮ್ ಮೇಲೆ ಫೋಕಸ್ ಮಾಡಿ. Universe, angels, spirit guides help ಮಾಡಿ. ಇಬ್ಬರ ಇಂದಿನ ಮನಸ್ಥಿತಿ ಹೇಗಿದೆ? Today's current feelings. ಇಲ್ಲಿ ನೀವು ಯಾರ್ದೋ ಫ್ರೆಂಡ್ಶಿಪ್ನಲ್ಲಿದ್ದೀರಾ ಅಥವಾ ರಿಲೇಷನ್ಶಿಪ್ನಲ್ಲಿದ್ದೀರಾ. ಇಲ್ಲಿ ಯಾವುದೇ ಕಮಿಟ್ಮೆಂಟ್ ಇಲ್ಲ, ಪ್ರಾಮಿಸ್ ಇಲ್ಲ, ಜಸ್ಟ್ ಫ್ರೆಂಡ್ಸ್ ಆಗಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಆದರೆ ಇಬ್ರಿಗೂ ಅಟ್ಯಾಚ್ಮೆಂಟ್ ಇದೆ. ಇಲ್ಲಿ ಫ್ರೆಂಡ್ಶಿಪ್ಗಿಂತ ಹೆಚ್ಚು ಏನೋ ಫೀಲಿಂಗ್ಸ್ ಇದೆ ಅನ್ನೋದು ಬರ್ತಾ ಇದೆ. ಇಲ್ಲಿ ನೀವೇ ಹೆಚ್ಚು ಈ ಫ್ರೆಂಡ್ಶಿಪ್ ಬಗ್ಗೆ ತಲೆ ಕೆಡಿಸ್ಕೊಂಡಿರೋ ಹಾಗಿದೆ. ನೀವು ಡೀಪಾಗಿ ಕನೆಕ್ಟ್ ಆಗಿದ್ದೀರಾ. ನಾನು ಆಗಲೇ ಹೇಳಿದೆ, ಈ ವ್ಯಕ್ತಿಗೋಸ್ಕರ ನೀವು ಏನು ಮಾಡೋಕ್ಕೂ ರೆಡಿ ಇದ್ದೀರಾ. ಅವ್ರು ನಿಮ್ಗೇನು ಹೇಳ್ಕೊತಾ ಇಲ್ಲ, ಈಗೀಗ ನಿಮ್ಮನ್ನು ಹೆಚ್ಚು ಕೇರ್ ಮಾಡ್ತಾ ಇಲ್ಲ. ಅದರಿಂದ ನೀವು ಎಷ್ಟೋ ಸರಿ ಅಂದ್ಕೊಂಡಿದ್ದೀರಾ, ನಾನೇ ಏನೇನೋ ಮನಸ್ಸಲ್ಲಿ ಕನಸು ಕಟ್ಕೊಂಡಿದ್ದೀನಿ, ಅವ್ರಿಗಿಷ್ಟ ಇದೆಯೋ ಇಲ್ವೋ ಏನೂ ಗೊತ್ತಾಗ್ತಾ ಇಲ್ಲ ಅನ್ಸಿದ್ರೆ ಒಂದೊಂದು ಸರಿ ಅವರು ಒಳಗೆ ನಿಮ್ಮನ್ನು ಇಷ್ಟಪಡ್ತಾ ಇದ್ದಾರೆ, ಏನೂ ಹೇಳ್ಕೊತಾ ಇಲ್ಲ ಅನ್ನೋದಿದೆ. ಅವರು ನಿಮ್ಮನ್ನು ಇಷ್ಟಪಟ್ಟಿರಬಹುದು, ಸೈಲೆಂಟ್ ಆಗಿದ್ದಾರೆ. ಕಾರಣ ಇಲ್ಲದೆ ಯಾರೂ ಯಾರು ಫ್ರೆಂಡ್ಶಿಪ್ ಮಾಡ್ಕೊಳ್ಳಲ್ಲ. ಆದರೆ ಮನಸ್ಸಿನ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೋತಾ ಇಲ್ಲ ಅನ್ನೋದಿದೆ. ಇದೆಲ್ಲ ಒಂದೊಂದು ಸರಿ ನಿಮಗೆ ಇರಿಟೇಟ್ ಆಗುತ್ತೆ, ಸಿಟ್ಟು ಬರುತ್ತೆ. ಕೆಲವು ಸರಿ ನೆಗ್ಲೆಕ್ಟ್ ಮಾಡಿದ್ದೀರಾ, ನಾನೇ ಯಾವಾಗಲೂ ಇನಿಷಿಯೇಟಿವ್ ತಗೋಬೇಕು, ಈ ವ್ಯಕ್ತಿ ರಿಲಯಬಲ್ಲ, ಹೌದಾ ಇಲ್ವಾ, ಇಮೋಷನಲ್ ಆಗಿದ್ದೀನಿ, ಮತ್ತೆ ಬಿಟ್ಟು ಹೋದರೆ ಅನ್ನೋ ಹೆದರಿಕೆ ಇದೆ ನಿಮಗೆ. ನೋವಾಗೋದು ದೇಹಕ್ಕೆ ಮಾತ್ರ ಅಂತ ಅಂದ್ಕೊಂಡಿದ್ರಿ, ಹೃದಯಕ್ಕೂ ನೋವಾಗುತ್ತೆ ಅಂತ ಈಗ ನಿಮಗೆ ಗೊತ್ತಾಗ್ತಾ ಇದೆ. ಅವರ ಎನರ್ಜಿ ನೋಡಿದಾಗ ಅವರೊಂದು ಸೂಪರ್ ರಿಯಲಿಸ್ಟಿಕ್ ಪರ್ಸನ್, ಹಾಗೆ ಡ್ರೀಮ್ ಪರ್ಸನ್.
ತುಂಬ ಕನಸು ಕಾಣೋ ವ್ಯಕ್ತಿ, ಹಾಗೆ ಪ್ರಾಕ್ಟಿಕಲ್ ಸಹ. ಜೀವನದಲ್ಲಿ ತುಂಬ ಕನಸುಗಳಿದೆ, ಅದರಲ್ಲಿ ನೀವು ಒಬ್ಬರು. ಈಗೀಗ ನೀವು ಅವ್ರನ್ನ ಗಮನಿಸ್ತಾ ಇಲ್ಲ ಅಂತ ಅನ್ನಿಸ್ತಾ ಇದೆ. ಅಟೆನ್ಷನ್ ವಿತ್ಡ್ರಾಯಲ್ ಸಿಂಪ್ಟಮ್ಸ್ ಗೊತ್ತಾಗ್ತಾ ಇದೆ ನಿಮಗೆ. ಈ ರಿಲೇಷನ್ಶಿಪ್ನಲ್ಲಿ ಫರ್ಮ್ ಡಿಸಿಷನ್ ಬೇಕು, ಟೈಮ್ ಪಾಸ್ ಇಷ್ಟ ಇಲ್ಲ ಅಂತ ಅವ್ರಿಗೂ ಗೊತ್ತಿದೆ. ಇಂಡೈರೆಕ್ಟಾಗಿ ನಿಮ್ಮ ಕೋಪ ತೋರಿಸ್ಕೋತಿದ್ದೀರಾ ಆ ಥರನೂ ಅಂದ್ಕೊಂಡಿರಬಹುದು ಅವರು. ನೀವು ಅವ್ರಿಗೆ ತುಂಬ ಅಟೆನ್ಷನ್ ಕೊಟ್ಟರೂ ಇಷ್ಟ ಆಗಲ್ಲ, ಡಿಸ್ಟೆನ್ಸ್ ಮೇಂಟೈನ್ ಮಾಡಿದ್ರೂ ಇಷ್ಟ ಆಗಲ್ಲ. ಅವ್ರ ಮನಸ್ಸನ್ನ ಅರ್ಥ ಮಾಡ್ಕೊಳ್ಳೋಕೆ ನಿಮಗೆ ಕಷ್ಟ ಆಗ್ತಾ ಇದೆ. ಇದು ಬರೀ ಫ್ರೆಂಡ್ಶಿಪ್ಪಾ, ಮುಂದೇನಿದೆ ಅಂತ ಅನ್ನಿಸ್ತಾ ಇದೆ ನಿಮಗೆ. ಒಂದೊಂದು ಸರಿ ಏನು ಅಂತ ಕೇಳಬೇಕು, ಇದರಿಂದ ಅವ್ರಿಗೆ ಸಿಟ್ಟು ಬಂದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಮೂವ್ ಆನ್ ಆಗಬಹುದು ಅನ್ಕೋತೀರಾ. ಇಲ್ಲಿ ಅವರ ಎನರ್ಜಿ ನೋಡಿದಾಗ ಆ್ಯಕ್ಚುಲಿ ಅವ್ರಿಗೆ ನಿಮ್ಮ ಮೇಲೆ ಇಷ್ಟ ಇದೆ, ಹೇಳ್ಕೊಳಕ್ಕಾಗ್ತಾ ಇಲ್ಲ. ಏನೋ ಪರಿಸ್ಥಿತಿ ಸರಿಯಾಗಿಲ್ದಿರಬಹುದು. ಇಲ್ಲೊಂದು ಫ್ಯಾಮಿಲಿ ಕಾರ್ಡ್ ಬಂದಿದೆ. ಅವ್ರ ಫ್ಯಾಮಿಲಿನ ತುಂಬ ಇಷ್ಟಪಡ್ತಾ ಇರೋದ್ರಿಂದ ಅಲ್ಲಿಂದ ಗ್ರೀನ್ ಸಿಗ್ನಲ್ ಬೇಕು ಅಂತ ಅನ್ನಿಸ್ತಾ ಇದೆ ಅವ್ರಿಗೆ. ನೀವು ಅವ್ರ ಜೊತೆ ಪ್ರೀತಿಯಿಂದ ಮಾತಾಡೋದು, ಕಣ್ಣಲ್ಲಿ ಅವ್ರನ್ನ ನೀವು ಇಷ್ಟಪಡೋದು ಅವ್ರಿಗೂ ಅದಿಷ್ಟ ಆಗುತ್ತೆ. ಮುಂದೆ ಹಾಗೆ ಕ್ಲೋಸ್ನೆಸ್ ಬರಬಹುದು, ಮನಸ್ಸು ಬಿಚ್ಚಿ ಎಲ್ಲನೂ ಹೇಳ್ಕೋಬಹುದು ಅನ್ಕೋತೀರಾ. ಇಲ್ಲಿ ನಿಮಗೆ ಪೇಷನ್ಸ್ನ ಅವಶ್ಯಕತೆ ಇದೆ, ಹಾಗೆ ಟೈಮಿಂಗ್ ಇರುತ್ತೆ. ಆದಷ್ಟು ನಿಮ್ಮ ನೆಗೆಟಿವಿಟಿನ ಆ ದೇವ್ರಿಗೆ ಸರೆಂಡರ್ ಮಾಡಿ. ಹೌದು, ಏನು ಮಾಡೋಕ್ಕೆ ಗೊತ್ತಾಗದಿದ್ದಾಗ ದೇವ್ರ ಮೇಲೆ ಭಾರ ಹಾಕಿ ಕಾಯಬೇಕಾಗುತ್ತೆ. ಇದಕ್ಕೆ ಕೆಲವು ಏಂಜಲ್ ಮೆಸೇಜ್ಗಳು ನೋಡೋಣ. ಇದಕ್ಕೆ ಕೆಲವು ಏಂಜಲ್ ಮೆಸೇಜ್ಗಳು ನೋಡೋಣ. ಮುಂದೆ ನಿಮ್ಮ ರಿಲೇಷನ್ಶಿಪ್ನಲ್ಲಿ ಏನಿದೆ? ಇಬ್ಬರೂ ಒಬ್ರಿಗೊಬ್ರಿಗೆ ಯೋಚನೆ ಮಾಡ್ತಾ ಇದ್ದೀರಾ, ರಿಕವರಿ ಬರ್ತಾ ಇದೆ, ಹಾಗೆ ವೆಯ್ಟ್ ಅಂತ ಹೇಳ್ತಾ ಇದೆ. ಮತ್ತೊಂದು ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನೋದು ಬರ್ತಾ ಇದೆ. Within the next few months ನಿಮ್ಮ ಯಾವುದೇ ಕನ್ಫ್ಯೂಷನ್ಗಳು ದೂರ ಆಗಬಹುದು ಅನ್ನಿಸ್ತಾ ಇದೆ. ಗ್ರ್ಯಾಜುಯಲ್ ಆಗಿ ನಿಮ್ಮ ರಿಲೇಷನ್ಶಿಪ್ನಲ್ಲಿ ರಿಕವರಿ ಇದೆ. ನಿಮಗೆ ತಾಳ್ಮೆ ಅವಶ್ಯಕತೆ ಇದೆ ಅಂತ ನಾನು ಹೇಳಿದೆ, ಹಾಗಾಗಿ ಸ್ವಲ್ಪ ಕಾಯಬೇಕಾಗತ್ತೆ. ಅದರಿಂದ ಸಮಯ ಸಿಕ್ಕಾಗ ಕಮ್ಯುನಿಕೇಟ್ ಕ್ಲಿಯರ್ಲಿ ಅನ್ನೋದಿದೆ. ಸಮಯ ಸಂದರ್ಭ ನೋಡಿಕೊಂಡು ನೀವು ಅವ್ರ ಜೊತೆ ಮಾತಾಡಬೇಕಾಗತ್ತೆ. ಮುಂದಿನ ಕೆಲವು ತಿಂಗಳುಗಳಲ್ಲಿ ಅವ್ರು ಏನೋ ಅವ್ರ ನಿರ್ಧಾರಗಳನ್ನ ಹೇಳಬಹುದು, ಅದು ಪಾಸಿಟಿವ್ ಆಗಿರುತ್ತೆ ಆ ಥರ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಈ ರಿಲೇಷನ್ಶಿಪ್ ಪಾಸಿಟಿವ್ ಆಗಿ ಮುಂದುವರಿಯೋ ಸಾಧ್ಯತೆ ಇದೆ. ಯಾವುದೇ ನೆಗೆಟಿವಿಟಿ ಇರ್ಬೋದು, ಸ್ಲೋ ಎನರ್ಜಿ ಇರಬಹುದು, ರಿಕವರ್ ಆಗ್ತಾ ಹೋಗುತ್ತೆ ಅನ್ನೋದಿದೆ. ಅದರಿಂದ ಆದಷ್ಟು ಪ್ರೇಯರ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ. ಯಾಕೆಂದರೆ ಇಲ್ಲಿ ಗೊತ್ತೋ ಗೊತ್ತಿಲ್ಲದೇನೋ ಪ್ರೀತಿ ಬೆಳೆದ್ಬಿಟ್ಟಿದೆ.
ಆ ಪ್ರೀತಿ ಎಲ್ರಿಗೂ ಸಿಗಲ್ಲ, ಸಿಗೋಕ್ಕೂ ಅದೃಷ್ಟ ಬೇಕು. ಸಿಕ್ಕಿದ ಮೇಲೆ ಉಳಿಸ್ಕೊಳ್ಳೋಕ್ಕೆ ಪ್ರಾಮಾಣಿಕ ಪ್ರಯತ್ನಗಳನ್ನ ಮಾಡಬೇಕು. ಅದು ಇಬ್ಬರ ಕಡೆಯಿಂದನೂ ಇರಬೇಕು. ಚಪ್ಪಾಳೆ ಒಂದು ಕೈಯಿಂದ ಆಗಲ್ಲ ಅಲ್ವಾ? ಆದ್ದರಿಂದ ಬಿ ಪಾಸಿಟಿವ್. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.